ಗೋಕಾಕ್ನ ಲೋಳಸೋರ ಸೇತುವೆ ಪ್ರಾರಂಭ. ಬಹುದಿನಗಳಿಂದ ಜಲಾವೃತಗೊಂಡಿದ್ದ ಗೋಕಾಕ್ ಲೋಳಸೋರ ಸೇತುವೆ ಇಂದು ಬೆಳ್ಳಂಬೆಳಗ್ಗೆ ನೀರು ಕಡಿಮೆ ಇರುವುದರಿಂದ ವಾಹನಗಳ ಸಂಚಾರಕ್ಕೆ ಪ್ರಾರಂಭ ಮಾಡಲಾಗಿದೆ. ಲೋಳಸೋರ ಸೇತುವೆ ಪ್ರಾರಂಭವಾಗಿದ್ದು, ಗೋಕಾಕ್ ತಾಲೂಕು ಆಡಳಿತ ಮತ್ತು ಇಂಜಿನಿಯರಿಂಗ್ ಇಲಾಖೆಯವರು ಸೇತುವೆಯನ್ನ ಪರಿಶೀಲನೆ ಮಾಡಿ ಸೇತುವೆ ಕಡಿಮೆ ತೂಕದ ವಾಹನಗಳು ಸಂಚರಿಸಲು ಯಾವುದೇ ತೊಂದರೆಗಳು ಇಲ್ಲ ಅಂತ ಇಂಜಿನಿಯರಿಂಗ್ ಇಲಾಖೆಗಳ ಅನುಮತಿ ಮೇರೆಗೆ ಸೇತುವೆ ಮೇಲೆ ಸಂಚಾರಕ್ಕೆ ಆರಂಭ ಮಾಡಲಾಗಿದೆ. ವಾಹನ ಸವಾರರಿಗೆ ಜಲಾವೃತಗೊಂಡಿರುವುದರಿಂದ ವಾಹನ ಸವಾರರಿಗೆ ತುಂಬ ತೊಂದರೆ ಉಂಟಾಗಿತ್ತು. ಆದರೆ ಇಂದು ಬೆಳಗ್ಗೆ ವಾಹನ ಸವಾರರ ಮುಖದಲ್ಲಿ ಆ, ಮಂದಹಾಸ ಬೀರಿದೆ. ಸೈಕಲ್, ಮೋಟಾರ್, ಕಾರ್ ಹಾಗೂ ಅತಿ ಕಡಿಮೆ ಪ್ರಮಾಣ ತೂಕದ ವಾಹನಗಳನ್ನು ಬ್ರಿಡ್ಜ್ ಮೇಲೆ ಬಿಡಲಾಗ್ತಾ ಇದೆ.